ಕೇಂದ್ರ ಜಲಶಕ್ತಿ ಸಚಿವಾಲಯವು ಪಂಚಾಯಿತಿ ರಾಜ್ ಸಚಿವಾಲಯದ ಸಹಯೋಗದೊಂದಿಗೆ ದೆಹಲಿಯಲ್ಲಿ ನಿನ್ನೆ ಸರ್ಪಂಚ್ ಸಂವಾದ್ ರಾಷ್ಟ್ರೀಯ ಗುಣಮಟ್ಟದ ಸಮಾವೇಶವನ್ನು ಆಯೋಜಿಸಿತ್ತು. ವಿಕಸಿತ ಗ್ರಾಮದಿಂದ ವಿಕಸಿತ ಭಾರತ ಎಂಬ ವಿಷಯವನ್ನು ಕೇಂದ್ರೀಕರಿಸಿ ಕಾರ್ಯಕ್ರಮ ನಡೆಸಲಾಯಿತು. ಸಮಾವೇಶದಲ್ಲಿ 22 ರಾಜ್ಯಗಳ 75 ಗ್ರಾಮ ಪಂಚಾಯತ್ ಮುಖಂಡರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್, ಸರ್ಪಂಚ್ ಸಂವಾದ್ ಅಪ್ಲಿಕೇಶನ್ ಡಿಜಿಟಲ್ ವೇದಿಕೆಗಳು ತಳಮಟ್ಟದಲ್ಲಿ ಮುಖ್ಯವಾದ ಪರಿಹಾರಗಳನ್ನು ಹಂಚಿಕೊಳ್ಳಲು ಸಬಲೀಕರಣಗೊಳಿಸಬಹುದು ಎಂಬುದನ್ನು ತೋರಿಸಿದೆ. ಪ್ರತಿಯೊಂದು ಗ್ರಾಮವೂ ಸ್ವಚ್ಛತಾ ಮತ್ತು ಸುರಕ್ಷತೆ ಆಧಾರ ಸ್ತಂಭಗಳ ಮೇಲೆ ಒಟ್ಟಾಗಿ ಪ್ರಗತಿ ಸಾಧಿಸಲು ಸಾಧ್ಯವಾಗಲಿದೆ. 2.5 ಲಕ್ಷ ಗ್ರಾಮ ಪಂಚಾಯಿತಿ ಮುಖಂಡರನ್ನು ಈ ವೇದಿಕೆಗೆ ತರುವುದು ಸರ್ಕಾರದ ಗುರಿಯಾಗಿದೆ ಎಂದರು. ನಾಳೆಯಿಂದ ಡಿಸೆಂಬರ್ 25ರವರೆಗೆ ಉತ್ತಮ ಆಡಳಿತ ದಿನವನ್ನು ಆಚರಿಸುವ ಮೂಲಕ ಸರ್ಪಂಚ್ ಸಂವಾದ್ ಮೊಬೈಲ್ ಅಪ್ಲಿಕೇಶನ್ನಲ್ಲಿ 100 ದಿನಗಳ ಉತ್ತಮ ಆಡಳಿತ ಸವಾಲನ್ನು ಜಾರಿಗೊಳಿಸಲಾಗುವುದು. ಇದು ಗ್ರಾಮ ಪಂಚಾಯಿತಿ ಮುಖಂಡರ ನೇತೃತ್ವದಲ್ಲಿ ಅಭಿಯಾನಗಳನ್ನು ನಡೆಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.